ಹಾಯ್, ಹೆಲೋ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಜ್ಞಾನ ಭಂಡಾರ ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಭಾರತೀಯ ಪುರಾಣಗಳ ಪ್ರಕಾರ ಗೋಕರ್ಣದ ಕೆಲವು ಸ್ಥಳೀಯರು ಹೇಳಿದಂತೆ ಪಾರ್ವತಿಯು ಶಿವನಿಗೆ ಮದುವೆಯನ್ನು ಪ್ರಸ್ತಾಪಿಸಿದಳು. ತನ್ನ ಪತಿ ತನ್ನ ಮಾತನ್ನು ಉಳಿಸಿಕೊಳ್ಳಲು ಮತ್ತು ಅವಳ ಧರ್ಮವನ್ನು ಅನುಸರಿಸಲು ಸಹಾಯ ಮಾಡಲು ಅವಳು ಪ್ರದರ್ಶಿಸಿದ ಬುದ್ಧಿವಂತಿಕೆಗಾಗಿ ಅವಳನ್ನು ಪೂಜಿಸಲಾಗುತ್ತದೆ. ಆತ್ಮಲಿಂಗವನ್ನು ಸಂಪಾದಿಸಲು ರಾವಣನ ಮೊದಲ ಪ್ರಯತ್ನವು ವಿಫಲವಾಯಿತು. ಅವರು ಪಟ್ಟು ಬಿಡದೆ ಶಿವನನ್ನ ಪ್ರಾರ್ಥಿಸಿದಾಗ ಅವನಿಗೆ ಒಂದು ಷರತ್ತನ್ನು ನೀಡಲಾಯಿತು. ಸಕಲ ಶಕ್ತಿಯುಳ್ಳ ಲಿಂಗವು ಅವನ ಬಳಿ ಇರುವುದನ್ನು ಬಯಸದ ದೇವತೆಗಳು ಅವನಲ್ಲಿನ ದೌರ್ಬಲ್ಯವನ್ನು ಅರಿತು ಅವನ ತಪಸ್ಸಿನ ನಿಜವಾದ ಉದ್ದೇಶವನ್ನು ಮರೆತು ಬಿಡುವ ತಂತ್ರವನ್ನು ಆಡಿದರು. ಹೀಗೆ ಶಿವನು ಆಸೆಯನ್ನು ಪೂರೈಸಲು ಕಾಣಿಸಿಕೊಂಡಾಗ ರಾವಣ ಬದಲಿಗೆ ಪಾರ್ವತಿಯನ್ನ ಲಂಕೆಗೆ ಕರೆದೊಯ್ಯಲು ಕೇಳಿದನು. ಒಂದು ಆಸೆಯನ್ನ ನೀಡಬೇಕಾಗಿರುವುದರಿಂದ ಪಾರ್ವತಿಯು ರಾವಣನು ತನ್ನ ರಾಜ್ಯಕ್ಕೆ ಪ್ರಯಾಣದ ಉದ್ದಕ್ಕೂ ತನ್ನ ಧರ್ಮವನ್ನು ಕಾಪಾಡಿಕೊಳ್ಳಬೇಕು ಎಂಬ ಷರತ್ತನ್ನು ಒಪ್ಪಿಕೊಂಡಳು. ದಾರಿಯಲ್ಲಿ ರಾವಣನು ಮಾಯಾಸುರನ ಮಗಳು ಮತ್ತು ರಾಜಕುಮಾರಿ ಮಂಡೋದರಿಯನ್ನ ಭೇಟಿಯಾದನು ಮತ್ತು ಪ್ರೀತಿಸುತ್ತಿದ್ದನು. ಪಾರ್ವತಿಯು ಅವನನ್ನ ಎದುರಿಸಿದಾಗ ರಾವಣ ಅವಳನ್ನು ಕರೆದುಕೊಂಡು ಹೋಗಲು ಬಲ ಪ್ರಯೋಗಿಸಲು ಪ್ರಯತ್ನಿಸಿದನು. ರಾವಣನು ತನ್ನ ಮೂರ್ಖತನವನ್ನು ಅರಿತುಕೊಳ್ಳುವಂತೆ ಮತ್ತು ಅವಳನ್ನು ಶಿವನ ಬಳಿಗೆ ಗೌರವಪೂರ್ವಕವಾಗಿ ಬೆಂಗಾವಲು ಮಾಡಲು ಅದು ಉಗ್ರ ಅವತಾರವನ್ನು ಧರಿಸಲು ಪಾರ್ವತಿಯನ್ನ ಪ್ರೇರೇಪಿಸಿತು. ತಾಮ್ರಗೌರಿ ದೇವಸ್ಥಾನವು ಮಹಾಬಲೇಶ್ವರ ದೇವಸ್ಥಾನದ ಆವರಣದೊಳಗೆ ಆತಿಥ್ಯ ವಹಿಸುತ್ತದೆ. ಭಕ್ತಿಯಿಂದ ಹೂಗಳನ್ನು ಹಿಡಿದಿರುವ ಪಾರ್ವತಿಯ ಪ್ರತಿಮೆಯು ಆತ್ಮಲಿಂಗದ ಹಿಂದೆ ಪೂರ್ವ ಭಾಗದಲ್ಲಿ ನಿಂತಿದೆ. ದೇವಿಯು ಗೋಕರ್ಣ ಮತ್ತು ಕಾಶಿಯ ಪ್ರಾಮುಖ್ಯತೆಯನ್ನು ನಿರ್ಣಯಿಸಿದ್ದಾಳೆ ಎಂದು ನಂಬಲಾಗಿದೆ ಮತ್ತು ದೇವಾಲಯವು ಅವಳ ತಕ್ಕಡಿಯನ್ನು ಹಿಡಿದಿರುವ ವಿಗ್ರಹದೊಂದಿಗೆ ಇದನ್ನು ಚಿತ್ರಿಸುತ್ತದೆ. ಅಂದಿನಿಂದ ಗೋಕರ್ಣವನ್ನು ದಕ್ಷಿಣ ಕಾಶಿ ಎಂದು ಕರೆಯುತ್ತಾರೆ. ಗೋಕರ್ಣದ ಈಶಾನ್ಯ ಭಾಗದಲ್ಲಿ ತಾಮ್ರಗೌರಿಯ ತೀರವಿದೆ. ಅಲ್ಲಿ ಸ್ನಾನ ದಾನ ಶ್ರೇಷ್ಠ. ಒಮ್ಮೆ ಕೋತಿಗಳು ತಾಮ್ರಗೌರಿ ನದಿಯ ವನದಲ್ಲಿ ಸಂಚರಿಸುತ್ತಿದ್ದವು. ಅವುಗಳಲ್ಲಿ ಒಂದು ವೃದ್ಧ ವಾನರ ಹಾರುತ್ತಿರುವಾಗ ಬಿದ್ದು ಕೈಕಾಲು ಮುರಿದುಕೊಂಡಿತು. ಅದು ಮೆಲ್ಲನೆ ಹೆಜ್ಜೆ ಇಡುತ್ತಾ ಬಂದು ತಾಮ್ರಗೌರಿಯ ದಡದಲ್ಲಿದ್ದ ಒಂದು ಮರವನ್ನ ಏರಿತು. ಬೇರೆ ಜಾಗಕ್ಕೆ ಹೋಗಲಾರದೆ ಪ್ರಾಣ ಬಿಟ್ಟಿತು. ಅದರ ಶವ ಅಲ್ಲಿಯೇ ಕೊಳೆತು ಕೆಲವು ದಿನಗಳ ಬಳಿಕ ತಾಮ್ರಗೌರಿ ನದಿಗೆ ತಲೆಯ ಭಾಗ ಬಿದ್ದಿತು. ಅದರ ಶರೀರ ಮರದ ಕೊಂಬೆಗೆ ಸಿಕ್ಕಿಕೊಂಡಿತು. ತಾಮ್ರಗೌರಿಯ ಮಹಿಮೆಯಿಂದ ಆ ವಾನರ ಚಿತ್ರರೂಪನ ಹೆಂಡತಿಯ ಗರ್ಭದಲ್ಲಿ ಜನಿಸಿತು. ಮಗುವಿಗೆ ಚಿತ್ರಬಾಹು ಎಂದು ಹೆಸರಿಟ್ಟರು. ಮಗುವಿನ ಮುಖ ಮನುಷ್ಯರಂತೆ, ದೇಹ ಕೋತಿಯಂತೆ ಇತ್ತು. ಚಿತ್ರರೂಪನು ಮಗುವಿನ ರೂಪಿಗೆ ಚಿಂತಿಸುತ್ತಿದ್ದನು. ಆಗ ಸಿದ್ಧನೊಬ್ಬ ಬಂದು ಆ ವಾನರನ ವೃತ್ತಾಂತವನ್ನು ತಿಳಿಸಿ, ಅದರ ತಲೆ ತಾಮ್ರಗೌರಿಯಲ್ಲಿ ಬಿದ್ದ ಕಾರಣ ಮುಖ ಮನುಜರಂತಿದೆ. ಮರದ ಮೇಲೆ ಸಿಕ್ಕಿಕೊಂಡಿರುವ ಉಳಿದ ದೇಹ ಭಾಗವನ್ನ ತಾಮ್ರಗೌರಿಗೆ ಬೀಳಿಸಬೇಕು ಎಂದನು. ರಾಜನು ಆತ ಹೇಳಿದಂತೆ ಮಾಡಿಸಿದನು. ತಾಮ್ರಗೌರಿಯಲ್ಲಿ ವಾನರನ ಶರೀರ ಬಿದ್ದ ಕೂಡಲೇ ಮಗು ಕೋಮಲಕಾಯವಾಯಿತು. ಚಿತ್ರರೂಪ ರಾಜ ಸಂತುಷ್ಟನಾಗಿ ಸಿದ್ಧನನ್ನ ಸತ್ಕರಿಸಿ ಕಳಿಸಿದನು. ಹೀಗೆ ಗೋಕರ್ಣದಲ್ಲಿ ನೆಲೆಸಿರುವ ತಾಮ್ರಗೌರಿಯ ಮಹಿಮೆ ಅಪಾರ. ಇವತ್ತಿನ ಈ ಮಾಹಿತಿ ತಮ್ಮೆಲ್ಲರಿಗೂ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ, once again thank you guys, take care, bye.